ಯಾರಿದು ಅನನ್ಯ ಭಟ್? ಸುಜಾತಾ ಭಟ್ ಯಾರು? ವಾವ್, ಗ್ರೇಟ್ ಅಜ್ಜಿ. ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿಬಿಟ್ಟು ಇಡೀ ಕರ್ನಾಟಕ ಜನತೆನ ಮಕ್ಕರ್ ಮಾಡಿದ್ರು, ಎಲ್ರಿಗೂ ತಿರ್ನಲ್ವೇಲ್ ಹಲ್ವಾ ತಿನ್ಸಿದ್ರು. ಸೊ ಈ ಸುಜಾತಾ ಭಟ್ ಬಗ್ಗೆ ನಮ್ಮ ಕಿರಿಕ್ ಕೀರ್ತಿ ಅವರು ತುಂಬಾನೇ ತಲೆ ಕೆಡಿಸ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಲೈಕ್ ಡಿಟೆಕ್ಟಿವ್ ಥರ. ಒಂದಷ್ಟು ಇನ್ಫಾರ್ಮೇಷನ್ಸ್ಗಳನ್ನೆಲ್ಲ ನಾನು ನೋಡಿದಾಗ ನನಗೆ ಸರಿ ಅಂತ ಅನಿಸ್ತು. ಫಸ್ಟ್ ಟೈಮ್ ನನಗೆ ಅಪರೂಪಕ್ಕೆ ಅವರ ವಿಡಿಯೋಗಳನ್ನ ನೋಡಿದಾಗ ರೈಟ್ ಅನಿಸುತ್ತೆ. ಅದರಲ್ಲಿ ಇದು ಕೂಡ ಒಂದು. ಈಗಷ್ಟೇ ಅಪ್ಲೋಡ್ ಆಗಿದೆ ಆ ಒಂದು ವಿಡಿಯೋ. ಆ ಒಂದು ವಿಡಿಯೋ ನೋಡಿದಾಗ ಜಸ್ಟ್ ಆ ವಿಡಿಯೋ ಫಿನಿಶ್ ಮಾಡಿ ಬಂದೆ. ನನಗೆ ಒಂದಷ್ಟು ಡೌಟ್ ಬಂದು ನಾನು ಕೂಡ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದೆ. ಮೊದಲನೇದಾಗಿ ನಿನ್ನೆ ಯಾರೋ ಒಬ್ಬರು ಹೋಗಿ ಪತ್ರಕರ್ತರು, ಯಾರೋ ಒಬ್ಬರು ಮೀಡಿಯಾದವರು ಸುಜಾತಾ ಭಟ್ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದಾರೆ. ಯಾಕೆ ಅಂತಂದರೆ ಇವಾಗ ಸಾಕಷ್ಟು ಜನ ಸುಜಾತಾ ಭಟ್ ಅವ್ರ ಪರವಾಗಿ ವಿಡಿಯೋಗಳನ್ನ ಮಾಡಿದ್ದಾರೆ. ನಾನು ಕೂಡ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಗೊತ್ತಿಲ್ಲ, ನಾನು ಹೇಳ್ತಾ ಇರೋದೇನು, ಒಬ್ಬರು ಕಷ್ಟ ಅಂದಾಗ ಕರಗಬೇಕು, ಸೊ ಕರಗ್ತೀವಿ. ಬಟ್ ಅದನ್ನು ಆ ಒಂದು ಎಮೋಷನ್ನ ಅವರು ಯೂಸ್ ಮಾಡಿಕೊಂಡು ಅದನ್ನು ನಿಜವಾಗ್ಲೂ ಮೋಸ ಮಾಡಬೇಕು ಅಂತ ಏನಾದ್ರು ಡೈವರ್ಟ್ ಮಾಡ್ಕೊಳ್ಳೋದಕ್ಕೆ, ನಮ್ಮನ್ನು ನಿಜವಾಗ್ಲೂ ಮೋಸ ಮಾಡಬೇಕು ಅಂತ ಏನಾದರೂ ಬಂದಿದ್ರೆ ದೇವರು ಅನ್ನೋನೊಬ್ಬ ಇದ್ದಾನೆ, ನಿಜವಾಗ್ಲೂ ಅವ್ರಿಗೆ ಒಳ್ಳೇದು ಮಾಡಲ್ಲ. ಬಟ್ ನನ್ನ ಅನಿಸಿಕೆ, ನಾನು ಮಾಡೋ ಕೆಲಸ ನಾನು ಮಾಡಿದ್ದೀನಿ, ನನ್ನ ಕಡೆಯಿಂದಂತೂ ಮೋಸ ಆಗಿಲ್ಲ, ನಾನು ಯಾರಿಗೂ ನ್ಯಾಯ ಸಿಗಬೇಕು ಅಂತ ಮಾಡಿರ್ತಿದ್ದೆ. ಆದರೆ ಈ ವಿಚಾರದಲ್ಲಿ ಒಬ್ಬರು ಪತ್ರಕರ್ತರು ಹೋಗಿ ಅವರ ಇಂಟರ್ವ್ಯೂ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂತಂದರೆ, ಸಾಕಷ್ಟು ಜನ ಸುಜಾತಾ ಭಟ್ ಮತ್ತು ಅನನ್ಯ ಭಟ್ ಅವರ ಪರವಾಗಿ ವಿಡಿಯೋಗಳನ್ನ ಮಾಡಿದಾಗ ಅಲ್ಲಿ ಬರ್ತಿದ್ದಂಥ ಕಮೆಂಟ್ ಏನಪ್ಪ ಅಂತಂದರೆ, ಒಂದೇ ಒಂದು ಫೋಟೋನ ತೋರಿಸಿ ನಿಮ್ಮ ಹತ್ರ ಇದ್ರೆ ಅಂತ. ಅನನ್ಯ ಭಟ್ ಇದ್ದಿದ್ದೇ ನಿಜ ಆದರೆ ಅವಳ ಒಂದು ಫೋಟೋ ತೋರಿಸಿ, ಅವಳು ಓದಿದ ಡೀಟೇಲ್ಸ್ ತೋರಿಸಿ ಅಂತ. ಓಕೆ, ಅನನ್ಯ ಭಟ್ ಇಲ್ಲ, ಅನನ್ಯ ಭಟ್ ಓದಿದ್ ಸುಳ್ಳು. ಫಸ್ಟ್ ಆಫ್ ಆಲ್ ಅನನ್ಯ ಭಟ್ ಇರೋದೇ ಸುಳ್ಳು ರೀ. ಸೌಜನ್ಯ ಭಟ್ ಮದ್ವೆನೇ ಆಗಿಲ್ಲ ಕಣ್ರಿ. ಈ ವಿಷಯಗಳೆಲ್ಲ ಗೊತ್ತಾಗಿದೆ ಯಾರಿಂದ? ಅವರ ಮಾವ. ಯಾರ ಮಾವ? ಸುಜಾತ ಭಟ್ ಅವರ ಮಾವ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಹತ್ತತ್ರ 1964-65 ಇರ್ಬೋದು ಸುಜಾತ ಭಟ್ ಹುಟ್ಟಿದ್ದು. ಆ ಒಂದು ಆಸುಪಾಸಲ್ಲಿ 1960ರಿಂದ 65 ಆ ಒಂದು ಆಸುಪಾಸಲ್ಲಿ ಹುಟ್ಟದಂಥವಳು. ಅಬ್ಬಬ್ಬ ಅಂದರೆ ನನಗೆ ಗೊತ್ತಿರೋ ಹಾಗೆ 1988ರವರೆಗೂ ಆಕೆ ಮದುವೆ ಕೂಡ ಆಗಿಲ್ಲ. ಹೌದು, ಮದುವೆ ಕೂಡ ಆಗಿಲ್ಲ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಅಟ್ the same time 1988ಕ್ಕಿಂತ ಮುಂಚೆ ಅವರು ಒಮ್ಮೆ ಯಾವುದೋ ಒಂದು ಅನೈತಿಕ ಸಂಬಂಧ ಹೊಂದಿ ಅಲ್ಲಿ ಪ್ರೆಗ್ನೆಂಟ್ ಕೂಡ ಆಗಿದ್ರು, ಹಾಗೆ ಅಬಾರ್ಷನ್ ಕೂಡ ಮಾಡಿಸಿದ್ರು ಅಂತ ಒಂದು ಮಾತು ಕೂಡ ಅಲ್ಲಿ ಬರುತ್ತೆ. ಹಾಗಾದ್ರೆ ಅವ್ರು ಹೇಳ್ತಕ್ಕಂಥ ಪಾಯಿಂಟ್ಗೆ ನಾವು ಹೋಗೋದಾದ್ರೆ, ಸುಜಾತ ಭಟ್ ಎಲ್ಲಿ ನೋಡಿದ್ರು ಕರೆಕ್ಟಾಗಿ ಮದುವೆ ಕೂಡ ಆಗಿಲ್ಲ ಅಂತಂದ್ರೆ 1988ರವರೆಗೂ ಮದುವೆನೇ ಇಲ್ಲದೆ ಮಕ್ಕಳೆಲ್ಲಿಂದ ಬಂತು? ಅದು ಅಷ್ಟು ದೊಡ್ಡ 2003ರಲ್ಲಿ ಮೆಡಿಕಲ್ ಓದುವಂಥ ಮಗಳೆಲ್ಲಿಂದ ಬಂದ್ಲು? ನಾವೀಗ ನಿಮ್ಮ ಎದುರುಗಡೆನೆ ಲೆಕ್ಕ ಹಾಕಿದ್ರೆ 1988ರಲ್ಲಿ 1988, 1998, 10 years, 2003 ಅಂದರೆ 15 ವರ್ಷ. Wow, super. 15 ವರ್ಷಕ್ಕೆ ಮೆಡಿಕಲ್ ಓದ್ತಕ್ಕಂಥ ಮಕ್ಕಳು ಈ ಥರದ್ದು ನಮಗೂ ಸಿಕ್ಕಿದ್ರೆ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೇನೋ ಅಂತ ನನ್ನ ಅನಿಸಿಕೆ. ಇದು ಅವ್ರ ಮಾವ ಹೇಳ್ತಕ್ಕಂಥ ಲಾಜಿಕ್ ಪ್ರಕಾರ ಹೋದ್ರೆ ಮಾತ್ರ, ಅದು ಅವ್ರ ಮಾವ ಹೇಳ್ತಕ್ಕಂಥ ಮಾತೆ ಸತ್ಯ ಆಗಿದ್ರೆ. ಗೊತ್ತಿಲ್ಲ, ಅವರ ಫ್ಯಾಮಿಲಿ ಅದೆಲ್ಲಿಂದ ದೂರ ಹೊರಗಡೆ ಬಂದು ಏನಾದರೂ ಮದುವೆನೇ ಆಗದೆ ಅವರು ಬೇರೆ ಯಾವುದೋ ಒಂದು ಸಂಬಂಧದಿಂದ ಮಗು ಇದ್ದಿದ್ದೇ ನಿಜ ಆದರೆ 2003ರಲ್ಲಿ ಈ ಥರದ ಮಗಳು ಇರ್ತಾಳೆ ಅಂತ ನಾವು ಒಪ್ಕೊಳ್ಳೋಣ. ಓಕೆ, ಈಗ ಕಿರಿಕ್ ಕೀರ್ತಿ ಅವ್ರು ಮಾಡಿರ್ತಕ್ಕಂಥ ಇನ್ವೆಸ್ಟಿಗೇಷನ್ ಪ್ರಕಾರ ಬರೋದಾದ್ರೆ, ಈಗ ಅವ್ರ ಮಾವ ಹೇಳಿದ್ರು ಅವಳಿಗೆ ಮದುವೆ ಆಗಿಲ್ಲ ಅಂತೇಳಿ. ನೆಕ್ಸ್ಟ್ ಈಗ ಇವ್ರು ಹೋಗ್ಬಿಟ್ಟು ಅವಳಿಗೆ ಮದುವೆ ಆಗಿಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟು ಅವ್ರ ಫೋಟೋ, ಅನನ್ಯ ಭಟ್ ಫೋಟೋ ಬೇಕು, ಡೀಟೇಲ್ಸ್ ಬೇಕು ಅಂತೇಳಿ ಇನ್ನೊಬ್ರು ಯಾರೋ ಹೋಗಿ ಇಂಟರ್ವ್ಯೂ ಅಂತ ಮಾಡಿದ್ದಾರೆ. ಸರಿ, ಅಲ್ಲಿ ಬಂದಂಥ ಒಂದಷ್ಟು ಪಾಯಿಂಟ್ಸ್ಗಳಲ್ಲಿ ಸುಜಾತ ಭಟ್ ಅಜ್ಜಿ ಇದಾರಲ್ಲ, ಅವ್ರೇನು ಮಾಡ್ತಾರೆ, ಒಂದು ಫೋಟೋ ತೋರಿಸ್ಬೇಕಲ್ಲ ಅಂತೇಳಿ ಇಮಿಡಿಯೇಟ್ಲಿ ಹಿಂಗೆ ತೆಗೆದು ತೋರಿಸ್ಬಿಡ್ತಾರೆ. ನೀವು ಕರೆಕ್ಟಾಗಿ ಆ ಒಂದು ಫೋಟೋನ ನಾನು ತೋರಿಸ್ತಾ ಇದ್ದೀನಿ, ಅದನ್ನು ಅಬ್ಸರ್ವ್ ಮಾಡಿ. ನನಗೆ ಬಂದಿದ್ದು ಫಸ್ಟ್ ಡೌಟ್ ಅಲ್ಲೇನೆ, ಆ ಒಂದು ಫೋಟೋದಲ್ಲಿ ಒಂದು ಬಿಂದಿ ಕಾಣಿಸ್ತಾ ಇದೆ. ಆ ಬಿಂದಿಗೂ ಆ ಫೋಟೋಗೂ ಮ್ಯಾಚ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಆ ಬಿಂದಿ ಬಂದು ಪೆನ್ನಿಂದ ಗೀಚಿರೋ ತರ ಕಾಣಿಸ್ತಾ ಇದೆ. ಇವ್ರು ಎಡವಿದ್ದು ಫಸ್ಟ್ ಟೈಮ್ ಇಲ್ಲಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅಮ್ಮ ಬಿಂದಿ ಇಡ್ತಾರೆ, ಮಗಳು ಕೂಡ ಬಿಂದಿ ಇಡ್ತಾರೆ ಅಂತ ಒಂದು ಐಡೆಂಟಿಟಿ ತೋರ್ಸಕ್ಕೋಸ್ಕರ ಆ ಬಿಂದಿನ ಪೆನ್ನಲ್ಲಿ ಗೀಚಿದ್ರು, ಅಥವಾ ನಿಜವಾಗ್ಲೂ ಅದು ಪೆನ್ನಲ್ಲಿ ಗೀಚಿಲ್ಲ, ಅದು ರಿಯಲ್ ಆಗಿರೋದೇ ಆ ರೀತಿ, ನಮಗ ಆ ರೀತಿ ಕಾಣಿಸ್ತಾ ಇದೇನೋ. ಈ ಎರಡು. ಮೂರನೇದು, ಅಲ್ಲಿ ಬಿಂದಿ ಇಡೋಂಥ ಅವಶ್ಯಕತೆನೇ ಇರಲಿಲ್ಲ ಅಂತ ನನಗನ್ನಿಸ್ತು. ಅಥವಾ ಮಗಳಿಲ್ದೇ ಇರೋ ಒಂದು ಬೇಜಾರಲ್ಲಿ ತಾಯಿನೇ, ಅಂದ್ರೆ ಸುಜಾತ ಭಟ್ ಅವರೇ, ಅವಾಗವಾಗ ಇರೋದು ಇದೊಂದೇ ಒಂದು ಫೋಟೋ ಅಂತೇಳಿ ಕೂತು ಮಗಳು ಮೇಲಿರ್ತಕ್ಕಂಥ ಒಂದು ವ್ಯಾಮೋಹಕ್ಕೆ ಅವರೇ ಬೊಟ್ಟನ್ನ ಪೆನ್ನಲ್ಲಿ ಗೀಚ್ತಾ ಇದ್ರ? ಈ ಒಂದಷ್ಟು ಡೌಟ್ಗಳು ನನಗೆ ಬಂತು. ಓಕೆ, ಅದನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಸೊ ಈಗ ಆ ಫೋಟೋ ನೋಡಿದ ತಕ್ಷಣ ಇಮಿಡಿಯೇಟ್ಲಿ ಕಿರಿಕ್ ಕೀರ್ತಿ ಅವರು ನಿನ್ನೆ ರಾತ್ರಿ ಪೂರ ಅವರು ಸರ್ಚ್ ಮಾಡಿ ಹುಡುಕಿದಾರಂತೆ. ಅಫ್ಕೋರ್ಸ್ ಅವ್ರು ಹೇಳಿದಂಥ ಆ ಒಂದು ಪಾಯಿಂಟ್ ಇಷ್ಟ ಆಯಿತು. ನಾನು ಕೂಡ ಸರ್ಚ್ ಮಾಡಿ ನೋಡಿದೆ. ಆ ಒಂದು KMC website ಆಗಿರ್ಬೋದು, ಗೂಗಲ್ ರಿವರ್ಸ್ ಆಗಿರ್ಬೋದು, ಅದರಲ್ಲೆಲ್ಲ ನಾನು ಅಷ್ಟೊಂದು ಪಂಟ್ರಲ್ಲ, ಬಟ್ ನನಗೆ ಒಂದು ಹೆಲ್ಪ್ ಆಯಿತು. ನಾನು ಕೂಡ ಸರ್ಚ್ ಮಾಡಿ ನೋಡಿದೆ, ಅಲ್ಲೆಲ್ಲೂ ಕೂಡ ಅವರೊಂದು ಡೇಟಾಬೇಸ್ ಬರ್ತಾ ಇಲ್ಲ, ನೋ ರಿಸಲ್ಟ್ಸ್ ಫೌಂಡ್ ಅಂತ ಬರ್ತಾ ಇದೆ. ಸರ್ಚ್ ಮಾಡಿದ್ರು ಕೂಡ ಯೂಸ್ ಇಲ್ಲ. ನಾನು ತುಂಬ ಟೈಮ್ ಖರ್ಚು ಮಾಡಲಿಲ್ಲ, 1 ಅವರ್ ಸರ್ಚ್ ಮಾಡಿ ನೋಡಿದೆ, ಅಲ್ಲೆಲ್ಲೂ ಕೂಡ ಅವರ ಒಂದು ಡೇಟಾ ಸಿಗ್ತಾ ಇಲ್ಲ. ನನಗೂ ಕೂಡ ಆ ಥರದೊಂದು ಡೌಟ್ ಬರ್ತಾ ಇದೆ. ಹಾಗಂತ ಅನನ್ಯ ಭಟ್ ಇರೋದೇ ಸುಳ್ಳ? ಈ ಒಂದು ಪಾಯಿಂಟಲ್ಲಿ ನನಗೆ ಇನ್ನೊಂದು ಡೌಟ್ ಬಂದಿದ್ದೇನೆಂದರೆ, 2003ರಲ್ಲಿ ಒಂದು ಗೂಗಲಲ್ಲಿ ಆ್ಯಡ್ ಆಗುವಂಥ ಒಂದು ಡಾಕ್ಯುಮೆಂಟ್ ಆ ರೀತಿ ಡೀಟೇಲ್ಸ್ನ ಗೂಗಲ್ಗೆ ಅಪ್ಲೋಡ್ ಮಾಡೋ ಥರ ಇತ್ತ ಅಂತ ನನಗೊಂದು ಡೌಟ್ ಇದೆ. ಬಹುಶಃ ಇತ್ತು. ಯಾಕೆ ಅಂತಂದರೆ 1994ರಲ್ಲಿ ಇರೋದು ಕೂಡ ಅದರಲ್ಲಿ ಅಪ್ಡೇಟ್ ಆಗಿದೆ. ನನಗೆ ಒಂದು 1993 ಆಮೇಲೆ 94ರಲ್ಲಿ ಇರೋದು ಕೂಡ ನನಗೆ ಡೇಟಾ ಸಿಕ್ತು. ಸೊ ಅವಾಗ ನನಗೆ ಕನ್ಫರ್ಮ್ ಆಯಿತು, ಓಕೆ ಇತ್ತು ಅಂತಂದೇಳಿ. ಈಗ ಆ ಒಂದಷ್ಟು ಪಾಯಿಂಟ್ಗಳನ್ನ ಇಟ್ಕೊಂಡು ಕಿರಿಕ್ ಕೀರ್ತಿ ಅವ್ರು ಹೇಳ್ತಕ್ಕಂಥ ಒಂದು ಮಾತುಕತೆ ಏನಪ್ಪಾ ಅಂತಂದ್ರೆ, 2003ರಲ್ಲಿ ಅನನ್ಯ ಭಟ್ ಅನ್ನೋದು ಸುಳ್ಳು. 2002ರಲ್ಲೂ ಇಲ್ಲ, 2003ರಲ್ಲೂ ಇಲ್ಲ, 2004ರಲ್ಲೂ ಇಲ್ಲ. ಹಾಗಾದ್ರೆ ಅನನ್ಯ ಭಟ್ ಇದ್ದಿದ್ದೇ ಸುಳ್ಳು. ಯಾಕೆ ಅಂತಂದ್ರೆ ಅವರ ಮಾವ ಹೇಳೋ ಪ್ರಕಾರ 1988ಅಲ್ಲಿ ಅವರು ಮದುವೆನೇ ಆಗಿಲ್ಲ. ಹಾಗಾದ್ರೆ ಅಲ್ಲಿಂದ ಮುಂದಕ್ಕೆ ಕಂಪೇರ್ ಮಾಡಿದ್ರೆ 15 ವರ್ಷ, 1988ಗೆ ಮದುವೆ ಆದರೂ ಕೂಡ, ಯಾರೇ ಆದರೂ ಕೂಡ ಸೂಪರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಸ್ಪೀಡಲ್ಲಿ ಬಂದರೂ ಕೂಡ ಮೆಡಿಕಲ್ಗೆ ಜಾಯ್ನ್ ಆಗಕ್ಕಾಗಲ್ಲ. ಇದು ಫಸ್ಟ್ ಪಾಯಿಂಟ್. ನೆಕ್ಸ್ಟು, ಅಪ್ಪಿ ತಪ್ಪಿ ಓಕೆ, ಅವಳು ಅದೇ ವರ್ಷ ಫಸ್ಟ್ ಇಯರ್ ಜಾಯ್ನ್ ಆಗಿದ್ಲು, KMCಲಿ ಡೇಟಾಬೇಸಲ್ಲಿ ಇಲ್ಲ, ಪರ್ಸ್ಯೂಯಿಂಗ್ ಇದ್ದಿದ್ರಿಂದ ಯಾವುದೇ ರೀತಿ ಒಂದು ಡೇಟಾಬೇಸ್ ಸಿಗ್ತಾ ಇಲ್ಲ, ಅಥವಾ ಅವರೇ ತೆಗೆದಾಕಿರ್ಬೋದು, ಏನೋ ಮಿಸ್ಸಿಂಗ್ ಆಗಿರ್ಬೋದು, ಏನೋ ಒಂದು ಸಮಥಿಂಗ್ ಆಗಿರ್ಬೋದು. ಫಸ್ಟ್ ಇಯರೇ ಸೇರ್ಕೊಂಡಿದ್ಲು, ಅದೇ ವರ್ಷನೇ ಮಿಸ್ಸಿಂಗು, ಸೊ ಅವರು ಜಾಯ್ನೇ ಮಾಡ್ಕೊಂಡಿಲ್ಲ. ಹಾಗಾದರೆ ಅದಕ್ಕಿಂತ ಹಿಂದೆ ಇರ್ತಕ್ಕಂಥ ಡೇಟಾಬೇಸ್ ಇರಬೇಕಲ್ಲ, ಅವೆಲ್ಲ ಬೋರ್ಡ್ ಎಕ್ಸಾಮ್ಸ್, PUC ಆಗಿರ್ಬೋದು, SLC ಆಗಿರ್ಬೋದು, ಅವೆಲ್ಲ ಡೇಟಾಬೇಸ್ ಇರಲೇಬೇಕು. ಬಹುಶಃ ಆ ಡೇಟಾಬೇಸ್ ಕೂಡ ಸಿಗ್ತಾ ಇಲ್ಲ. ಸೊ ನನಗೆ ಇದರಲ್ಲೊಂದು ಡೌಟ್ ಬರ್ತಾ ಇದೆ. ಹಾಗಾದರೆ ಈ ವಿಚಾರದಲ್ಲಿ ಲಾಯರ್ ಮಂಜುನಾಥ್ ಅವರು ಅಷ್ಟೊಂದು ಕಾನ್ಫಿಡೆನ್ಸಲ್ಲಿ ಅವತ್ತಿನ ದಿನ ಮಾತಾಡಿದ್ರು. ಯಾವಾಗ ಕಂಪ್ಲೇಂಟ್ ಕೊಟ್ಟಂಥ ದಿನ, ಅವತ್ತಿನ ದಿನ ಮಾತಾಡಿದ್ರು. ಬಟ್ ಇವತ್ತಿನ ದಿನ ಹೆಂಗೆ ಮಾತಾಡ್ತೀರಾ, ನಿಮ್ಮ ಅಭಿಪ್ರಾಯ ಏನು ಅಂತ ಇದ್ರ ಬಗ್ಗೆ ಕೇಳೋದಕ್ಕೆ ಅಂತ ಹೋದ್ರೆ ಆ ಸರ್ ಹೇಳ್ತಾ ಇದ್ದಾರೆ ನನಗೂ ಇದಕ್ಕೆ ಸಂಬಂಧ ಇಲ್ಲ, ಅವ್ರು ಕಂಪ್ಲೇಂಟ್ ಕೊಡೋದಕ್ಕೆ ನಾನು ಜಸ್ಟ್ ಸಪೋರ್ಟಿವ್ ಆಗಿ ಜೊತೆಲಿ ಹೋದೆ ಅಷ್ಟೇ, ಅದರಿಂದ ಏನೇ ಪ್ರಾಬ್ಲಮ್ ಆದರೂ ಅದು ಅವ್ರು ಫೇಸ್ ಮಾಡ್ಕೋಬೇಕಾಗುತ್ತೆ ಅನ್ನೋ ಥರ ಅವ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವತ್ತು ಆ ರೀತಿ ಮಾತಾಡಿದ್ರಲ್ಲ, ಇದಕ್ಕೂ ನಿಮ್ಗೆ ಏನು ಸಂಬಂಧನೇ ಇಲ್ವಾ? ಇಲ್ಲ, ನಮ್ಮ ಕಣ್ಣೆದುರುಗಡೆ ಯಾವುದೋ ಒಂದು ಜಗಳ ನಡೀತಾ ಇತ್ತು, ನೀವು ನನ್ನನ್ನು ಅಡ್ವೊಕೇಟ್ ಅಂತಂದೇಳಿ ಬನ್ನಿ ಅಂತ ಕರೆದ್ರಿ ಕಂಪ್ಲೇಂಟ್ ಕೊಡೋದಕ್ಕೆ, ನಾನು ಬಂದೆ ಅಷ್ಟೇ. ಹಾಗಾದ್ರೆ ಲಾಯರ್ ಮಂಜುನಾಥ್ ಅವ್ರಿಗೆ ಕೇಳ್ತಾ ಇದ್ದಾರೆ, ನೀವು ಫೋಟೋ ನೋಡಿದ್ರಾ ಅವತ್ತಿನ ದಿನ? ಹೌದು, ನಾನು ಫೋಟೋ ನೋಡಿದೆ. ಹಾಗಾದ್ರೆ KMCಲಿ ಓದ್ತಿರ್ತಕ್ಕಂಥ, KMCಲಿ ಓದಿರ್ತಕ್ಕಂಥ ಯಾವುದಾದ್ರೂ ಡೀಟೇಲ್ಸ್ನ ನಿಮಗೆ ಸುಜಾತಾ ಭಟ್ ಅವ್ರು ತೋರಿಸಿದ್ರಾ? ಹೌದು, ನಾನು ಕೇಳಿದೆ, ಅವರು ನನ್ನ ಹತ್ರ ಡೇಟಾಬೇಸ್ ಇದೆ, ನನ್ನ ಹತ್ರ ಡೀಟೇಲ್ಸ್ ಇದೆ, ಆದರೆ ನಾನು ತುಂಬ ನೊಂದಿದ್ದೀನಿ, ಎಲ್ಲಿ ಬೇಕೋ ಅಲ್ಲಿ ತೋರ್ಸೋಕ್ಕಾಗಲ್ಲ, ಯಾರನ್ನೂ ನಂಬೋಕ್ಕಾಗಲ್ಲ, ನಾನು ಎಲ್ಲಿ ತೋರಿಸ್ಬೇಕೋ ಅಲ್ಲಿ ತೋರಿಸ್ತೀನಿ, ನಾನು ಎಲ್ಲ ಕಡೆ ತೋರ್ಸೋಕ್ಕಾಗಲ್ಲ, ಅದರಿಂದ ಥ್ರೆಟ್ ಆಗುತ್ತೆ ಅಂತ ಪಾಪ ಭಯ ಬಿದ್ದು ಹೇಳಿರ್ಬೋದೇನೋ, ಅಥವಾ ಡೇಟಾ ಇಲ್ಲದೇನೂ ಕೂಡ ಆ ರೀತಿ ಹೇಳಿರ್ಬೋದು, ಗೊತ್ತಿಲ್ಲ. ಎರಡರಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತೇಳಿ. ಅವ್ರ ಹತ್ರ ಇದ್ದು ನಾನು ಸರಿಯಾದ ಸಮಯದಲ್ಲಿ ತೋರಿಸ್ತೀನಿ ಅಂದಿರ್ಬೋದು, ಅಥವಾ ಅವರು ಇಷ್ಟು ವರ್ಷ ಕಷ್ಟಪಟ್ಟಿರೋದಕ್ಕೆ ಯಾರು ನಂಬಬೇಕಂತ ಗೊತ್ತಾಗದೆ ತೋರ್ಸೋದಕ್ಕೆ ಇದು ಮಾಡಿರ್ಬೋದು, ಅಥವಾ ಅವ್ರ ಹತ್ರ ಡೇಟಾನೇ ಇಲ್ಲ, ಅವರು ಈ ರೀತಿ ಹೇಳ್ಬಿಡೋಣ ಅಂತ ಹೇಳಿರ್ಬೋದು. ಗೊತ್ತಿಲ್ಲ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತೇಳಿ. ಎಲ್ಲರೂ ಕೂಡ ಇಲ್ಲಿ ಪ್ರೇಕ್ಷಕರೇ. ನೆಕ್ಸ್ಟ್ ಪಾಯಿಂಟಿಗೆ ಬಂದರೆ ಕಿರಿಕ್ ಕೀರ್ತಿ ಅವರು ಇನ್ನೊಂದು ಪಾಯಿಂಟ್ ತುಂಬ ಚೆನ್ನಾಗಿ ನೋಟ್ ಮಾಡಿದ್ರು, ಅದು ತುಂಬ ಇಷ್ಟ ಆಯಿತು. 2003ರಲ್ಲಿ <clears throat> ನೀವು ಕಲ್ಕತ್ತಾದಲ್ಲಿ ಯಾವುದೋ ಸ್ಟೆನೋಗ್ರಫರ್ ಏನೋ ಆಗಿದ್ರಂತೆ CBIಯಲ್ಲಿ. ಅಲ್ಲಿದ್ದಂಥವ್ರು ಅಲ್ಲಿಂದ VRS ತೊಗೊಂಡು ಇಲ್ಲಿಗೆ ಬರ್ತೀರಾ. <clears throat> 2003ರಲ್ಲಿ ಅಲ್ಲಿದ್ದಂಥವ್ರು ಅದೇ 2003ರಲ್ಲಿ ತೆಗೆದಂಥ ಒಂದು ಫೋಟೋ ಇತ್ತು, ಆನಿಮಲ್ ಲವರ್ ಅಂತಂದೇಳೋ ಒಂದು ಫೋಟೋ ಬಂದಿತ್ತು ಅವ್ರದ್ದು ಆನಿಮಲ್ಸ್ ಜೊತೆ.
ಮಕ್ಕಳಿಲ್ಲ ಅನ್ನೋ ಥರನೂ ಆ ಒಂದು ಫೋಟೋ ರಿಪ್ರೆಸೆಂಟ್ ಮಾಡಿದ್ರು. ಹಾಗಾದ್ರೆ ಆ ಫೋಟೋದಲ್ಲಿ ಇದ್ದದ್ದು ಯಾರು? ರಿಬ್ಬನ್ಪೇಟೆಯಲ್ಲಿ ಇದ್ದಂಥವ್ರು ಯಾರು? ಕಲ್ಕತ್ತಾದಲ್ಲಿ ಇದ್ದಿದ್ದು ಯಾರು? ಎರಡೂ ನೀವೇ ಹೆಂಗಾದ್ರಿ? ಇದು ಡೌಟ್ ಅವ್ರದ್ದು. ನೆಕ್ಸ್ಟು, ನಿಮ್ಮ ಹತ್ರ ಫೋಟೋನೇ ಇಲ್ಲ ಅಂತ ಹೇಳಿದ್ರಿ. ಇದ್ದಿದ್ದು ಒಂದೇ ಒಂದು ಫೋಟೋ, ಆ ಒಂದು ಫೋಟೋ ಪೊಲೀಸ್ನವ್ರು ಕಿತ್ಕೊಂಡ್ಬಿಟ್ರು, ಆ ಒಂದು ಧರ್ಮಸ್ಥಳಕ್ಕೆ ಹೋದಾಗ ಕಿತ್ಕೊಂಡ್ಬಿಟ್ರು. ನೆಕ್ಸ್ಟ್ ಇದ್ದಂಥ ಎಲ್ಲ ಡೇಟಾ ಕೂಡ ಕೋಲ್ಕತ್ತಾ ಮನೆಯಲ್ಲಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಸರಿ, ಈಗ ಅವ್ರು ಹೇಳೋ ಪ್ರಕಾರ ಬರೋದಾದ್ರೆ ಈ SSLC, PUC, ಈ ಒಂದಷ್ಟು ಮಾರ್ಕ್ಸ್ ಕಾರ್ಡ್ ಏನಿರ್ತವೆ, ಆ ಒಂದು ಹಾರ್ಡ್ ಕಾಪಿ ಏನಿರುತ್ತೆ ಅದೆಲ್ಲ ಕೂಡ ಮಾರ್ಕ್ಸ್ ಕಾರ್ಡ್ಗಳಾಗಿರ್ಬೋದು, ಓದಿರೋ ಡೀಟೇಲ್ಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಫ್ಯಾಮಿಲಿ ಡೀಟೇಲ್ಸ್ ಆಗಿರ್ಬೋದು, ಎಲ್ಲ ಕೂಡ ಆ ಒಂದು ಬೆಂಕಿ ಹತ್ತಿ ಉರಿದಿರ್ತಕ್ಕಂಥ ಮನೆಯಲ್ಲಿ ಫೈರ್ ಇದರಲ್ಲಿ ಹೋಗಿರ್ಬೋದು ಕೋಲ್ಕತ್ತಾದಲ್ಲಿ. ಹಾಗಾದ್ರೆ ಅಟ್ಲೀಸ್ಟ್ ಬೋರ್ಡ್ ಎಕ್ಸಾಮ್ಸ್ಗಳನ್ನ ಬರೆದ ಮೇಲೆ ಅದು ಒಂದು ಗೂಗಲ್ ರಿಜಿಸ್ಟ್ರೇಷನಲ್ಲಿ ಆಗಬೇಕಲ್ಲ, ಅದರಲ್ಲಾದರೂ ಅಟ್ಲೀಸ್ಟ್ ಎಂಟ್ರಿ ಆಗಬೇಕು. ಅಫ್ಕೋರ್ಸ್ ನನಗೆ ಈ ಪಾಯಿಂಟ್ ಕಿರಿಕ್ ಕೀರ್ತಿ ಅವ್ರು ಹೇಳಿ ತುಂಬಾ ಯೋಚನೆ ಮಾಡೋ ರೀತಿ ಆಯಿತು. ಪ್ರತಿ ಸಲ ಬೈತೀವಿ ಅಂತ ಬೈಯೋದಲ್ಲ, ಈ ವಿಚಾರದಲ್ಲಿ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಹಾಗಾಗಿ ನನಗಿಲ್ಲಿ ಇಷ್ಟ ಆಯಿತು. ನಾನು ಈ ಒಂದಷ್ಟು ಪಾಯಿಂಟ್ಸ್ಗಳನ್ನ ನೋಟ್ ಮಾಡಿ ನಾನು ಕೂಡ ಸರ್ಚ್ ಮಾಡಿ ನೋಡಿದೆ. ಅದಕ್ಕೋಸ್ಕರ ನಾನು ಈ ಟೈಮ್ ಡಿಲೇ ಮಾಡಿ ಆಲ್ಮೋಸ್ಟ್ ಒಂದು 7-8 ಅವರ್ಸ್ ಆದಮೇಲೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಈ ಒಂದು ಪಾಯಿಂಟ್. ಹಾಗಾದರೆ ಅನನ್ಯ ಭಟ್ ಇದ್ದಿದ್ದೇ ಸುಳ್ಳ? ಅನನ್ಯ ಭಟ್ನ ಯಾಕೆ ತೊಗೊಂಬಂದ್ರು? ನಾವೆಲ್ಲ ಸೌಜನ್ಯ ಪರ ಹೋರಾಟಗಾರರಾಗಿದ್ದೀವಿ. ನೀವು ಕರೆಕ್ಟಾಗಿ ಥಿಂಕ್ ಮಾಡಿ ನೋಡಿ. ಅನನ್ಯ ಭಟ್ ಕೇಸ್ ಬಂದ್ಮೇಲೆ ಸೌಜನ್ಯ ಕೇಸ್ ಎಲ್ಲಿಗೋಯ್ತು? ಭೀಮಾ ಬಂದ ಮೇಲೆ ಸೌಜನ್ಯ ಕೇಸ್ ಎಲ್ಲಿಗೋಯ್ತು? ಎಲ್ಲೋ ಹೊರಟೋಯ್ತು. ನಾವು ಅನ್ಕೊಂತಾ ಇದೀವಿ ಸೌಜನ್ಯಗೆ ನ್ಯಾಯ ಕೊಡಿಸೋ ಸಲುವಾಗಿ ಹೋರಾಡ್ತಾ ಇದೀವಿ ಅಂತ. ಆಹಾ, ಕರೆಕ್ಟಾಗಿ ಥಿಂಕ್ ಮಾಡಿ ನೋಡಿ. ಭೀಮಾ ಬಂದ ಮೇಲೆ ಡೈವರ್ಷನ್ ಎಲ್ಲಿಗೆ ತಗೊಂತು ಅಂದ್ರೆ ಪೂರ್ತಿ ಧರ್ಮಸ್ಥಳ ಕಡೆಗೆ ತಗೊಂತು. ಅಲ್ಲ ಅಷ್ಟೊಂದು ಎಣಗಳಿದೆ ಅಂತಂದೇಳಿ. ಬಟ್ ಭೀಮನ್ ವಿಚಾರದಲ್ಲೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಅಲ್ಲಿ ಕೂಡ ಡಿಸಪಾಯಿಂಟ್ ಆಯ್ತು. ನೆಕ್ಸ್ಟ್ ಅನನ್ಯ ಭಟ್ ವಿಚಾರ ನೋಡಿದ್ರೆ ಇದು ಕೂಡ ಫ್ಲಾಪ್ ಆಯ್ತು. ಹಾಗಾದ್ರೆ ಯಾರನ್ನು ನಂಬಬೇಕು? ಒಳ್ಳೆಯವರು ಒಳ್ಳೆತನ ಯೂಸ್ ಮಾಡಿಕೊಂಡು ಅವ್ರನ್ನ ಮೋಸ ಮಾಡೋದಕ್ಕೆ ಅಂತ ಬರ್ತಾ ಇದ್ದಾರಾ, ಅಥವಾ ಸಾಕ್ಷಿ ಇಲ್ಲ ಏನೋ ಮಾಡ್ಬಿಡೋಣ ಅಂತಂದೇಳಿ ಸುಮ್ಮನೆ ಫೇಕ್ ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡಿ ನಿಜವಾಗ್ಲೂ ಅನ್ಯಾಯ ಆಗಿರ್ತಕ್ಕಂಥವ್ರಿಗೆ ಮೋಸ ಮಾಡ್ತಾ ಇದ್ದಾರಾ? ಇವ್ರುಗಳ ಹತ್ರ ಸಾಕ್ಷಿ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಜೆನ್ಯೂನ್ ಆಗಿ ಹೋರಾಡ್ಲಿ. ಆದ್ರೆ ಈ ರೀತಿ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ ಗೊತ್ತಿಲ್ಲ ನನಗೆ ಯಾರ ವಿಚಾರಕ್ಕೆ ಏನು ಹೇಳಬೇಕು ಅಂತೇಳಿ. ನೋಡೋಣ ಮುಂದಿನ ವಿಚಾರದಲ್ಲಿ, ಮುಂದಿನ ವಿಡಿಯೋಗಳಲ್ಲಿ ಈ ಎರಡು ಕೇಸ್ಗಳು ನೆಕ್ಸ್ಟ್ ಯಾವ ಒಂದು ಸ್ಟೆಪ್ಗೆ ಹೋಗ್ತವೆ. ಭೀಮಾ ಕೇಸ್ ಆಗಿರ್ಬೋದು, ಅನನ್ಯ ಭಟ್ ಕೇಸ್ ಆಗಿರ್ಬೋದು, ನೋಡೋಣ. ಈಗ ಸುಜಾತಾ ಭಟ್ ಅವ್ರು ಹೇಳೋ ಪ್ರಕಾರ ನನ್ನ ಹತ್ರ ಡೇಟಾ ಇದೆ, ಬಟ್ ಎಲ್ಲಿ ತೋರಿಸ್ಬೇಕೋ ಅಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಲಾಯರ್ ಮಂಜುನಾಥ್ ಅವರು ಉಲ್ಟಾ ಹೊಡೆದಿದ್ದಾಯ್ತು, ಅದೇನೇ ಬಂದರೂ ಅವ್ರು ಅನುಭವಿಸ್ಕೋಬೇಕಾಗುತ್ತೆ ಅಂತ ಹೇಳಿದ್ದಾಯ್ತು. ಇನ್ನು ನೆಕ್ಸ್ಟ್ ಆ ಒಂದು ಫೋಟೋ, ಟು ಬಿ ಆನೆಸ್ಟ್ ನನಗೆ ಡೌಟ್ ಬಂದಿದೆ, ಅದು ಅಲ್ಲಿರ್ತಕ್ಕಂಥ ಬಿಂದಿ ಪೆನ್ನಲ್ಲಿ ಮಾರ್ಕ್ ಮಾಡಿರೋದು. ಹಾಗಾದ್ರೆ ಆ ಫೋಟೋಗೆ ಪೆನ್ನಲ್ಲಿ ಮಾರ್ಕ್ ಮಾಡಿ ತೋರಿಸೋಂಥ ಅವಶ್ಯಕತೆ ಏನಿತ್ತು? ಅದನ್ನು ಮಾರ್ಕೆ ಮಾಡದೆ ತೋರಿಸ್ಬೋದಿತ್ತಲ್ಲ, ನಂಬ್ತಾ ಇದ್ರಲ್ಲ. ಯಾಕೆ ತಾಯಿ ಬಿಂದಿ ಇಟ್ಲು ಅಂತ ಮಗಳು ಕೂಡ ಬಿಂದಿ ಇಡೋ ಅಂತ ಅವಶ್ಯಕತೆ ಏನಾದರೂ ಇದೆನಾ? ಅದು ಸಂಪ್ರದಾಯನ? ನನ್ನಪ್ಪ ಮೀಸೆ ಬಿಡ್ತಾ ಇದ್ರು ಅಂತ ನಾನು ಮೀಸೆ ಬಿಡ್ಬೇಕಾ? ಇಲ್ವಲ್ಲ.
ತುಂಬ ಡೌಟ್ ಬರ್ತಾ ಇದೆ. ಈ ಒಂದು ಕೇಸ್ ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಸೌಜನ್ಯ ಕೇಸ್ನ ಡೈವರ್ಟ್ ಮಾಡೋದಕ್ಕೆ ಇವ್ರು ಬಂದಿದ್ದಾರಾ ಅಂತಲೂ ನನಗೆ ಒಮ್ಮೊಮ್ಮೆ ಡೌಟ್ ಬರ್ತಾ ಇರುತ್ತೆ. ದಯವಿಟ್ಟು ಇಂಥವ್ರಿಗೆ ನಾನು ಕೇಳೋದೇನಪ್ಪ ಅಂತಂದರೆ, ದಯವಿಟ್ಟು ಸಾಕ್ಷಿಗಳಿದ್ರೆ ತೊಗೊಂಡು ಬನ್ನಿ, ಎಷ್ಟಾಗುತ್ತಷ್ಟು ಬೇಗ ತೋರಿಸಿ. ನಿಮ್ಗಳಿಗೆ ಏನು ಬೇಕೋ ಸೆಕ್ಯೂರಿಟಿ ತಗೊಳ್ಳಿ, ಸೆಕ್ಯೂರಿಟಿ ಇಟ್ಕೊಂಡೇ ಸಾಕ್ಷಿಗಳನ್ನ ತೊಗೊಂಡು ಬಂದು ಮುಂದೆ ತೋರಿಸಿ. ಏನೋ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತಂದೇಳಿ ನಮ್ಗಳನ್ನ ಯೂಸ್ ಮಾಡ್ಕೋಬೇಡಿ. ನಮ್ಗಳಿಗೆಲ್ಲ ಬೇಕಾಗಿದ್ದಿದ್ದು, ನಾವೆಲ್ಲ ಹೋರಾಟ ಮಾಡ್ತಾ ಇದ್ದಿದ್ದು ಸೌಜನ್ಯಾಗೆ ನ್ಯಾಯ ಸಿಗಬೇಕು ಅಂತಂದೇಳಿ. ಅದಾದ ನಂತರ ವೇದಾವಲ್ಲಿ ಕೇಸ್ ಆಗಿರ್ಬೋದು, ವಾರಿಜ ಆಗಿರ್ಬೋದು, ಆನೆ ಮಾವುತ ಆಗಿರ್ಬೋದು, ಪದ್ಮಲತಾ ಆಗಿರ್ಬೋದು, ಈ ಎಲ್ಲ ಸ್ಟ್ರಾಂಗ್ ಆಗಿ ತುಂಬ ನೊಂದಿರ್ತಕ್ಕಂಥ ಕೇಸ್ಗಳಿದೆ. ದಯವಿಟ್ಟು ನೀವುಗಳು ಮಾಡೋವಂಥ ಒಂದು ಎಡವಟ್ಟಿಂದ ಏನೋ ಈ ರೀತಿ ಮಾಡಿದ್ರೆ ಅಟ್ಲೀಸ್ಟ್ ಒಂದು ಸಾಕ್ಷಿ ಆಗ್ಬಿಡುತ್ತೆ, ಅದರಿಂದ ಅಪರಾಧಿಗಳನ್ನ ಹಿಡ್ದಾಕ್ಬಿಡ್ಬೋದು ಅಂತೇಳಿ ನೀವು ಏನೋ ಒಂದು ಪ್ಲಾನ್ ಮಾಡೋಕೆ ಹೋಗಿ ದಯವಿಟ್ಟು ಆ ಒಂದು ಕೇಸ್ಗೆ ಪ್ರತಿಯೊಂದು, ನೀವು ನಿಮ್ದೊಂದು ಕೇಸ್ ಸುಳ್ಳಾಗಿ ಪ್ರತಿಯೊಂದು ಕೇಸ್ ಕೂಡ ಸುಳ್ಳು ಅನ್ನೋ ಥರ ದಯವಿಟ್ಟು ಮಾಡಬೇಡಿ ಅಂತ ಕೇಳ್ಕೊತೀನಿ ಅಷ್ಟೇ ನನ್ನ ಉದ್ದೇಶ. ಈ ಒಂದಷ್ಟು ಮಾತಾಡೋದಕ್ಕೆ ವಿಡಿಯೋ ಮಾಡಿದೆ. ಮತ್ತೆ ನೋಡೋಣ ಈ ಒಂದು ವಿಚಾರದಲ್ಲಿ ಈ ಕೇಸ್ಗಳು ಎಲ್ಲಿಗೆ ಹೋಗ್ತವೆ ಅಂತೇಳಿ. ಆ ವಿಚಾರಗಳು ಮತ್ತೆ ನೆಕ್ಸ್ಟ್ ಸ್ಟೆಪ್ಗೆ ಹೋದಾಗ ಮತ್ತೆ ಬಂದು ನಾನು ನಿಮ್ಮ ಮುಂದೆ ಮಾತಾಡ್ತೀನಿ. ಅಲ್ಲಿಯವರೆಗೂ ನೀವು ನನ್ನ RVK ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡು ವೆಯ್ಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ. Love you, love you all.